All that.
Actually ನಾನು ಬಂದಿದ್ದೆ ಕಾಮಿಡಿ ಸೀರಿಯಲಿಂದ First episode.
Hmm. Correct.
So ನನಗೆ ಹೊಸ್ತು ಅವಾಗ ಅಮೃತ ವರ್ಷಿಣಿ ಪೀಕಲ್ಲಿತ್ತು.
Hmm.
ಆ ಟೈಮಲ್ಲೇ ಮಜಾ ಟಾಕೀಸ್ ಮಾಡಿದ್ದು.
Hmm.
ಆ ಪಾತ್ರಕ್ಕೂ ಈ ಪಾತ್ರಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಂದರೆ ಬಾಡಿಗೆ ಮನೆಯವಳ ಥರ ಬರ್ತೀನಿ ನಾನು, ಸೃಜನ್ಗೆ ಪಕ್ಕದ ಮನೆಯವಳ ಥರ.
<laughs> ಹ್ಮ್. ಹೌದು. ಎಸ್.
ಆ ಟೈಮಲ್ಲಿ ನನ್ಗೆ ಒಂದೊಂದು ಎಪಿಸೋಡ್ ಬಂದಿದ್ದು touch wood for God grace ಗೊತ್ತಿಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ಎಪಿಸೋಡ್ ಮಾಡಿದೆ ನಾನು.
ಹ್ಮ್.
ಆ ಇಪ್ಪತ್ತೈದು ಎಪಿಸೋಡನ್ನು ಸೂಪರ್ ಡೂಪರ್ ಎಪಿಸೋಡ್ಸು.
ಹೌದು.
ಅರ್ಜುನ್ ಸರ್ಜಾ ಅವ್ರದ್ದು, ಮಾಲಾಶ್ರೀ ಅವ್ರದ್ದು, ಶಿವಣ್ಣ ಅವ್ರದ್ದು, ಆಮೇಲೆ ಉಪೇಂದ್ರ ಅವ್ರದ್ದು, ಎಲ್ರದ್ದು ಅಲ್ಟಿಮೇಟು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನನಗೆ ಬಂದಿದ್ದು ಆ ಒಂದು ಏನು ಸ್ಕಿಟ್ ಕೊಡ್ತಿದ್ರಲ್ಲ, ಆ ಸ್ಕಿಟ್ಗಳು ಅಷ್ಟೇ ನಾವು ಎಷ್ಟು ಚೆನ್ನಾಗಿ ಯುಟಿಲೈಸ್ ಮಾಡಿದ್ವಿ ಅಂದರೆ, ಜಾಸ್ತಿ ಕಾಂಬಿನೇಷನ್ ನಂದು ಶ್ವೇತಾ ಚಂಗಪ್ಪ ಅವ್ರದ್ದು, ನಾವಿಬ್ಬರೇ ಜಾಸ್ತಿ ಕಾಂಬಿನೇಷನು.
ಹ್ಮ್. ಹೌದು.
ಬಿಟ್ಟರೆ ಇವರು ಯಾರು ನಮ್ಮ ಹೊಟ್ಟೆ, ನಾನು ಹೊಟ್ಟೆ ಅಂತೀನಿ ಅವ್ರಿಗೆ, ಮಂಡ್ಯ ರಮೇಶು, ಮಂಡ್ಯ ರಮೇಶ್ ಅವ್ರ ಕಾಂಬಿನೇಷನು ಅದ್ಭುತವಾಗಿತ್ತು ಅದನ್ನು ಜರ್ನಿ.
ಹೊಟ್ಟೆ. ಓಕೆ. ಹಾಂ. ಹ್ಮ್. ಹ್ಮ್.
ಆಮೇಲೆ ಎಂಥ ಟೀಮ್ ಅದು, ಅವ್ರು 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 ಇರೋ ಕಡೆ ಎಲ್ಲ ಬರೀ ನಗುನೇ.
ಹೌದು.
ಆ ಟೀಮ್ ನಾವು ಬರೀ ಪ್ರಾಕ್ಟೀಸ್ ಸೆಷನಲ್ಲೇ ಎಷ್ಟು ಮಜಾ ಮಾಡ್ತಿದ್ವಿ ಗೊತ್ತಾ, ಆ ಹೆಸ್ರಿಗೆ ತಕ್ಕನಂಗೆ ಮಜಾ ಮಾಡ್ತಿದ್ವಿ ನಾವು ಮಜಾ ಟಾಕೀಸ್ ಅಂತಾನೆ.
ಮಜಾ. ಆ. ಹ್ಮ್.
ತುಂಬ ಎಂಜಾಯ್ ಮಾಡಿ ನನ್ನ ನಿಜವಾಗ್ಲೂ ನನಗೆ ಆ ಡಪ್ ಆ ಒಂದು ಇದಿತ್ತಲ್ಲ, ಸ್ಟಕ್ ಆಗಿತ್ತಲ್ಲ ಅಮೃತವರ್ಷಿಣಿಲಿ ಅಮೃತ ಪಾತ್ರದಿಂದ, ಅದರಿಂದ ಹೊರಗಡೆ ಬರೋಕ್ಕೆ ಹೆಲ್ಪ್ ಮಾಡಿದ್ದೆ ಮಜಾ ಟಾಕೀಸ್ ಆ್ಯಕ್ಚುಲಿ.
ಹ್ಮ್. ಹ್ಮ್.
ಆ ಒಂದು ಏನೋ ಅಷ್ಟು ನಾನು ಏನೋ ನಗ್ಸ್ಬೋದು ಅನ್ನೋದು ಗೊತ್ತಾಗಿದ್ದು ನನಗೆ ಆ ಸ್ಟೇಜಿಂದಾನೆ, ಆ ಟ್ರಾನ್ಸ್ಫಾರ್ಮೇಷನಿಂದ ಡೆಫಿನೆಟ್ಲಿ.
ಆ ಟ್ರಾನ್ಸ್ಫಾರ್ಮೇಶನ್ ಆಯ್ತು. ಹ್ಮ್. ಸೊ ಈಗ as an actress diet diet ಅಂತ ಈಗ ನಮ್ಮ ಫೇವ್ರೇಟ್ ಐಟಮ್ಸ್ ಎಲ್ಲ ತಿನ್ನಬಾರ್ದು ಅಂತ ಬಿಟ್ಬಿಟ್ಟಿರ್ತಾರೆ, ಪಿಜ್ಜಾ, ಬರ್ಗರ್, ಚಾಟ್ಸ್, ಪಾನಿಪುರಿ ಅದು ಇದು ಅಂತ.
ಹ್ಞೂ
ಸೊ ನೀವು ಡಯಟ್ ಮಾಡ್ತೀರಾ ಆ್ಯಂಡ್ ನಿಮ್ಮ ವರ್ಕೌಟ್ ಸ್ಕೆಡ್ಯೂಲ್ಸ್ ಹೇಗಿದೆ?
ಡೆಫಿನೆಟ್ಲಿ ಮಾಡ್ತೀನಪ್ಪ ನಾನು.
ಮಾಡ್ತೀರಾ? ಓಕೆ.
ಯಾ ಆ್ಯಕ್ಚುಲಿ ನನಗೆ ನಾನು ಒಂದು ದಿನಕ್ಕೂ ಜಿಮ್ಗೆ ಹೋದೋಳಲ್ಲ ನಾನು.
ಓಕೆ.
ನನ್ಗೆ ಯಾವಾಗ ನನಗೆ ಕಾಲು ಸರ್ಜರಿ ಆಯಿತು ಅದಾದಮೇಲೆ ನಾನು ವರ್ಕೌಟ್ ಸ್ಟಾರ್ಟ್ ಮಾಡಿದೆ. Because ನನಗೆ ಸ್ಟ್ರೆಂತ್ ಬೇಕಿತ್ತು ಕಾಲಿಗೆ.
okay.
ಅದಕ್ಕೆ ನಿಮಗೆ ವೆಯ್ಟ್ಸ್ ಬಿಟ್ಟರೆ ಬೇರೆ ಇನ್ನೇನು ಆಪ್ಷನ್ಸ್ ಇಲ್ಲ.
ಹ್ಮ್.
ಡಾಕ್ಟ್ರು ಸರ್ಜರಿ ಮಾಡಿ ಬಿಟ್ಬಿಡ್ತಾರೆ ನಿಮಗೆ, ಅದಕ್ಕೆ ಸ್ಟ್ರೆಂತ್ ಕೊಡಬೇಕಾಗಿರೋದು ನೀವು ವರ್ಕೌಟ್ ಮಾಡಿ ಅಷ್ಟೆ.
ಹ್ಮ್.
ಸೊ ಇದು ತುಂಬ ಜನಕ್ಕೆ ಗೊತ್ತಿಲ್ಲ ಆ್ಯಕ್ಚುಲಿ.
ಹ್ಮ್.
ಸರ್ಜರಿ ಮಾಡಿಸ್ಕೊಂಡವರೆಲ್ಲ ತುಂಬ ಈಗಲೂ ಸಫರ್ ಆಗ್ತಾರೆ. ಆ್ಯಕ್ಚುಲ್ ಮ್ಯಾಟ್ರ್ ಇರೋದು ನೀವು ಸ್ಟ್ರೆಂತ್ ಮಾಡಬೇಕು ಕಾಲು.
ಓಕೆ.
ಅದಾದಮೇಲೆ ನಂದು ವರ್ಕೌಟ್ ಜರ್ನಿ ಸ್ಟಾರ್ಟ್ ಆಯಿತು. ಅದಕ್ಕೆ ಮುಂಚೆ ನಾನು ಯೋಗ ಮಾಡ್ತಾಯಿದ್ದೆ.
ಹ್ಮ್. ಹ್ಮ್.
ನಾನು ಈಗಲೂ ಅಷ್ಟೇ ಫ್ಲೆಕ್ಸಿಬಲ್ ಇದ್ದೀನಿ, ಯೋಗ ಮಾಡಿ ಮಾಡಿನೇ ಫ್ಲೆಕ್ಸಿಬಲ್ ಇದ್ದೀನಿ.
ಹ್ಮ್. ಹ್ಮ್.
ಬಟ್ ಇನ್ ಬಿಟ್ವೀನು ಏ ಜಿಮ್ ಮಾಡಿದವರೆಲ್ಲ ಸ್ಟಿಫ್ ಆಗಿಬಿಡ್ತಾರೆ ಅದು ಇದು ಏನೂ ಇಲ್ಲ. ನಾನು ಆರಾಮಾಗೇ ಇದ್ದೀನಿ ಈಗಲೂ, ಆ ಥರದ್ದೇನೂ ಇಲ್ಲ. ಬಟ್ ನಾನು ಡಯಟು ತುಂಬ ಫಾಲೋ ಮಾಡ್ತೀನಿ ಅಬ್ಸಲ್ಯೂಟ್ಲಿ.
ಹ್ಮ್.
ನಾನು ಫಾಲೋ ಮಾಡಿಲ್ಲ ಅಂದರೂ ಟಚ್ ವುಡ್ ಗೊತ್ತಿಲ್ಲ ನನಗೆ, ಹೆರಿಡಿಟಿನೋ ಏನೋ, ನಾನು ಹಾಗೆ ಇರ್ತೀನಿ. ನಂಗೆ ಈಗಲೂ ಎಲ್ಲರೂ ನೋಡಿದವರೆಲ್ಲ ಅಮೃತವರ್ಷಿಣಿಲಿ ಹೆಂಗಿದ್ರು ಇವಾಗ ಅದಕ್ಕಿಂತ ಚೆನ್ನಾಗಾಗಿದ್ದೀರಾ, ಹಾಗೆ ಇದ್ದೀರಾ ಅಂತ ಕೆಲವರೆಲ್ಲ ಹೇಳ್ತಾರೆ.
ಹ್ಮ್. <laughs> ಓಕೆ.
ಒಂದಷ್ಟು ಕಮೆಂಟ್ಸ್ಗಳು ಬರುತ್ತೆ.
ಹ್ಮ್.
ಸೊ because of ಆ ಡೆಡಿಕೇಶನ್ ನಿಮಗೆ, ನಿಮ್ಮ ನೀವು ನನ್ನ ಮೋಸ್ಟ್ ಪ್ರಾಬ್ಲಿ ನಾನು ಈ ಫೀಲ್ಡಲ್ಲಿ ಇಲ್ಲ ಅಂದಿದ್ರು ನಾನು ಇದೇ ಥರ ಇರ್ತಿದ್ದೆ.
ಹ್ಮ್.
Because ನನಗೆ ನನ್ನ ಒಂದು ಫಿಸಿಕ್ ಮೇಲೆ ಸಿಕ್ಕಾಪಟ್ಟೆ ಏನು ಹೇಳ್ತಾರೆ, ಪ್ರೀತಿ ಜಾಸ್ತಿ, ಹೀಗೇ ಇರಬೇಕು.
ಪ್ರೀತಿ,
ನಂಗೆ ಈಗಲೂ ಸೆಲ್ಫ್ ಲವ್ ಅಂದರೆ ನಾನು ಈಗಲೂ ಯಾರನ್ನೇ ಕೇಳಿದ್ರು ನಾನು ಅದನ್ನೇ ಹೇಳೋದು, ನಾನು ಸಾಯೋವರೆಗೂ ಹಿಂಗೆ ಇರಬೇಕು, ಹಿಂಗೆ ಇರಬೇಕು, ಅದು ಏನಾಗುತ್ತೋ ಆಗಲಿ ಅಂತ.
ಸೆಲ್ಫ್ ಲವ್.
ಅಷ್ಟು ನನಗೆ diet conscious ಮತ್ತು ವರ್ಕೌಟ್ ಕಾನ್ಷಿಯಸ್ಸು. ನನಗೆ ಒಂದಿನ ವರ್ಕೌಟ್ ಮಾಡಿಲ್ಲ ಅಂದರೆ ಒಂಥರ ಹುಚ್ಚರ ಥರ ಆಗ್ತಿರುತ್ತೆ ನನಗೆ.
ಅಯ್ಯೋ, ಏನೋ ಕಳ್ಕೊಂಡೆ ಕಳ್ಕೊಂಡೆ
ಕಳ್ಕೊಂಡೆ ನಾನು ಇವತ್ತು ಏನೂ ಮಾಡಿಲ್ವಲ್ಲ, ಏನೋ ಒಂದು ಮಾಡಿಲ್ಲ, ಏನೋ ಮಿಸ್ ಹೊಡಿತಿದೆಯಲ್ಲ ಅನ್ನೋ ಒಂದು ಫೀಲಿಂಗ್ ಬರುತ್ತೆ ನನಗೆ.
ಏನೋ ಮಿಸ್ ಹೊಡಿತಾ ಇದೆಯಲ್ಲ.